ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಯೋಹಾನ 3ನೇ ಅಧ್ಯಾಯ 9-10 ವಾಕ್ಯಗಳು. 1 John chapter 3 verse 9 and 10. ದೇವರಿಂದ ಹುಟ್ಟಿದವನು ಪಾಪ ಮಾಡನು, ದೇವರ ಜೀವವು ಅವನಲ್ಲಿ ನೆಲೆಗೊಂಡದೆ. ಅವರು ದೇವರಿಂದ ಹುಟ್ಟಿದ ಕಾರಣ ಪಾಪ ಮಾಡುವವರಾಗಿರಲಾರನು, ಪಾಪ ಮಾಡುವವನಾಗಿರಲಾರನು. ಇವರು ದೇವರ ಮಕ್ಕಳೆಂಬುದು ಅವರು ಸೈತಾನನ ಮಕ್ಕಳೆಂಬುದು ಇದರಿಂದ ವ್ಯಕ್ತವಾಗುತ್ತದೆ. ನೀತಿಯನ್ನು ಅನುಸರಿಸದವನು, ತನ್ನ ಸಹೋದರನನ್ನು ಪ್ರೀತಿಸದವನು ದೇವರಿಂದ ಹುಟ್ಟಿದವರಲ್ಲ. ನೋಡಿ, ಯಾವ ರೀತಿಯಾಗಿ ಒಂದು ಡಿಫರೆನ್ಸನ್ನು ನಾವು ನೋಡುತ್ತಾ ಇದ್ದೇವೆ. ದೇವರಿಂದ ಹುಟ್ಟಿದವರು ದೇವರಿಂದ ಹುಟ್ಟದವರಿಗೂ ಇರುವಂತಹ ವ್ಯತ್ಯಾಸ. ದೇವರಿಂದ ಹುಟ್ಟಿದರೆ ಪಾಪ ಮಾಡಲಾರನು. ದೇವರಿಂದ ದೇವರ ಮಕ್ಕಳಾಗಿ ನಾವು ಬದಲಾದ ಮೇಲೆ ದೇವರ ಒಳಗಡೆ ಜೀವಿಸುವಾಗ, ದೇವರು ನಮ್ಮ ಒಳಗಡೆ ಇರುವಾಗ ನಾವು ಪಾಪ ಮಾಡಲು ಸಾಧ್ಯವಿಲ್ಲ. ಯಾಕಂದರೆ ದೇವರ ಜೀವ, ದೇವರ ವಾಕ್ಯ ನಮ್ಮಲ್ಲಿರುತ್ತದೆ, ದೇವರು ಸ್ವತಃ ನಮ್ಮಲ್ಲಿದ್ದಾರೆ. ಆದ ಕಾರಣ ನಾವು ಪಾಪ ಮಾಡಲು ಸಾಧ್ಯವಿಲ್ಲ. ಎರಡನೆಯದಾಗಿ, ನಮ್ಮ ಸಹೋದರನನ್ನು ನಾವು ಪ್ರೀತಿ ಮಾಡದೇ ಇರುವುದಿಲ್ಲ. ಕಣ್ಣಿಗೆ ಕಾಣುವ ಯಾವ ಒಂದು ಸಂಬಂಧವನ್ನು ಕೂಡ ನಾವು ಪ್ರೀತಿ ಮಾಡದೇ ಇರುವುದಿಲ್ಲ. ಆದರೆ ಸೈತಾನನಿಂದ ಹುಟ್ಟಿದವರು ಅಥವಾ ಇನ್ನೂ ದೇವರನ್ನು ಕಂಡುಕೊಳ್ಳದೆ ಅಥವಾ ದೇವರಲ್ಲಿ ಇದ್ದುಕೊಂಡು ತನ್ನ ಸಹೋದರನನ್ನು ಪ್ರೀತಿ ಮಾಡಲು ಸಾಧ್ಯವಿಲ್ಲದೆ, ತನ್ನ ಗಂಡನನ್ನು ತನ್ನ ಹೆಂಡತಿಯನ್ನು ಪ್ರೀತಿ ಮಾಡಲು ಸಾಧ್ಯವಿಲ್ಲದೆ ಇರುವವನು ದೇವರಿಂದ ಹುಟ್ಟಿದವನು ಅಲ್ಲ. ಆತನಲ್ಲಿ ದೇವರು ಇಲ್ಲ. ನಾವು ದೇವರಿನವರು ಅಥವಾ ದೇವರ ಮಕ್ಕಳು. ನಾವು ನಮ್ಮಲ್ಲಿ ದೇವರು ಇದ್ದಾರೆ ಅನ್ನುವಾಗ ನಮ್ಮಲ್ಲಿ ಪ್ರೀತಿ ಇರುತ್ತದೆ, ಕ್ಷಮೆ ಇರುತ್ತದೆ, ಕರುಣೆ ಇರುತ್ತದೆ, ತಾಳ್ಮೆ ಇರುತ್ತದೆ, ಸಹಿಷ್ಣುತೆ ಇರುತ್ತದೆ. ದೇವರು ಹೇಳ್ತಾ ಇದ್ದಾರೆ ಈ ಒಂದು ವಾಕ್ಯದ ಮುಖಾಂತರವಾಗಿ, ಹಲ್ಲೆಲೂಯಾ, ದೇವರ ಪ್ರೀತಿ ಎಂಥದ್ದು ಎಂಬುದಾಗಿ. ದೇವರ ಮಕ್ಕಳಾಗಿರುವ ನಮ್ಮಲ್ಲಿ ದೇವರ ಪ್ರೀತಿ ಖಂಡಿತ ಇರುತ್ತದೆ. ಅದು ನಮ್ಮನ್ನು ಪಾಪ ಮಾಡುವುದಕ್ಕೆ ಬಿಡುವುದಿಲ್ಲ. ಪಾಪ ಸತತವಾಗಿ ತಪ್ಪು ಮೇಲೆ ತಪ್ಪು ಮಾಡುತ್ತಾ ಇದ್ದೀವಾ? ತಪ್ಪು ಮಾಡದೇ ಇರಲು ಸಾಧ್ಯವಾಗುತ್ತಾ ಇಲ್ಲವಾ? ಪಾಪವು ಬಂದು ನಮ್ಮನ್ನು ಆಳ್ವಿಕೆ ಮಾಡುತ್ತಾ ಇದೆಯಾ? ಅಂದರೆ ನಾವು ನಮ್ಮನ್ನೇ ಪರೀಕ್ಷಿಸಿ ನೋಡೋಣ. ದೇವರ ಪ್ರೀತಿ ನಮ್ಮಲ್ಲಿ ಬರಲಿ, ದೇವರ ಆತ್ಮ ನಮ್ಮಲ್ಲಿ ಬರಲಿ ಎಂಬುದಾಗಿ ಬೇಡಿಕೊಳ್ಳೋಣ. ದೇವರ ಬಳಿಗೆ ಹೋಗೋಣ, ದೇವರ ಸಹಾಯ ಕೇಳೋಣ. ಹಾಲೆಲೂಯ. ನಾವು ಕತ್ತಲಲ್ಲಿ ಬದುಕಿದ್ದು ಸಾಕು. ಜಗಳದಲ್ಲಿಯೂ ಅಸಮಾಧಾನದಲ್ಲಿಯೂ ಬೀಳುವುದರಲ್ಲಿಯೂ ಜಾರುವುದರಲ್ಲಿಯೂ ಇದ್ದಿದ್ದು ಸಾಕು. ದೇವರ ವಾಕ್ಯದ ಪ್ರಕಾರವಾಗಿ ದೇವರ ಮಕ್ಕಳಂದ ಮೇಲೆ ಪಾಪ ಮಾಡಲು ಸಾಧ್ಯವಿಲ್ಲ.
ಯಾವ ಪಾಪ ನಮ್ಮ ಬಾಗಿಲನ್ನು ಬಂದು ತಟ್ಟಿದರೂ ನಾವು ಅದಕ್ಕೆ ಜಾಗ ಕೊಡುವುದಿಲ್ಲ, ನಾವು ಆ ಬಾಗಿಲನ್ನು ತೆರೆಯುವುದಿಲ್ಲ. ನಮ್ಮ ಜೀವನ, ನಮ್ಮ ಹೃದಯ, ನಮ್ಮ ಮನಸ್ಸಾಕ್ಷಿ ಎಂಬ ಬಾಗಿಲನ್ನು ನಾವು ತೆರೆಯದೆ ನಾವು ಪಾಪವನ್ನು ಕಣ್ಣು ಕಾಣುವಾಗ ಮುಚ್ಚಿಬಿಡುವಾಗ ಆ ಪಾಪ ನಮ್ಮಿಂದ ತೊಲಗುತ್ತದೆ. ಆ ಪಾಪಕ್ಕೆ ಜಾಗ ಕೊಡದೇ ಇರೋಣ, ಸೈತಾನನಿಗೆ ಜಾಗ ಕೊಡದೇ ಇರೋಣ. ಅವನು ಯಾರನ್ನ ಕದಿಯಲಿ, ಯಾರನ್ನ ನುಂಗಲಿ, ಯಾರನ್ನ ಎಡವಿ ಬೀಳುವಂತೆ ಮಾಡಲಿ ಎಂಬುದಾಗಿ ಅನೇಕ ಪರೀಕ್ಷೆಗಳನ್ನು, ಶೋಧನೆಗಳನ್ನು, ಪಾಪದ ಒಂದು ಪ್ರೇರೇಪಣೆಗಳನ್ನು ನಮ್ಮ ಮೇಲೆ ಹಾಕುವಾಗ, ಹಾಲೆಲೂಯಾ, ಅವನು he comes to deceive you and steal you. ನಿಮ್ಮ ಪರಿಶುದ್ಧತೆ, ನೀವು ದೇವರ ಮಕ್ಕಳು, ಅದನ್ನು ನೀವು ಬಿಟ್ಟು ಬಿಡಬೇಕು, ದೇವರ ಮಕ್ಕಳಾಗಿ ಇರಬಾರದು, ಪಾಪ ಮಾಡಬೇಕೆಂಬುದಾಗಿ ಅನೇಕ ಕಾರ್ಯಗಳು ಬರುವಾಗ ನಾವು ಅದಕ್ಕೆ ಬಾಗಿಲು ಮುಚ್ಚಬೇಕು. ನಮ್ಮ ಸಹೋದರ ಸಹೋದರಿಯರನ್ನು ಹಗೆ ಮಾಡುವುದಕ್ಕೆ ಅವಕಾಶಗಳು ಬರುತ್ತದೆ. ಹಗೆ ಮಾಡದೆ ನಾವು ಪ್ರೀತಿಪೂರ್ವಕವಾಗಿರುವಾಗ ಪಾಪವು ನಮ್ಮಲ್ಲಿ ಇರಲು ಸಾಧ್ಯವಿಲ್ಲ. ಎಲ್ಲ ಪಾಪದ ಕಾರ್ಯಗಳು ಮುರಿಯಲ್ಪಡುತ್ತದೆ, ನಾಶವಾಗುತ್ತದೆ. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವಾ. ನಮ್ಮ ಜೀವನ, ನಮ್ಮ ಕುಟುಂಬ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ. ದೇವರಾತ್ಮನು ನಮಗೆ ಹೇಳುವ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ಒಬ್ಬ ಪಾಪವನ್ನು ಬಿಟ್ಟು ಓಡುವುದಕ್ಕೆ, ಪಾಪದ ಮುಂದೆ ಬಾಗಿಲನ್ನು ಮುಚ್ಚುವುದಕ್ಕೆ ನಮಗೆ ಬಲ ಕೊಡು ಸ್ವಾಮಿ. ನಮ್ಮ ಕುಟುಂಬದಲ್ಲಿ ವೈರಾಗ್ಯ, ವಿರೋಧ, ಜಗಳ ತಂದು ಪಾಪವನ್ನು ಒಡ್ಡುವ ಎಲ್ಲ ಕಾರ್ಯಗಳಿಂದ ನಮ್ಮನ್ನು ಬಿಡಿಸು ಸ್ವಾಮಿ. ಪಾಪ ಅಂದರೆ ಬರೀ ವ್ಯಭಿಚಾರ, ಕೆಟ್ಟ ಕಾರ್ಯಗಳು, ಅಶುದ್ಧವಾದ ಕಾರ್ಯಗಳು ಎಂಬುದಾಗಿ ಅಲ್ಲದೆ, ಅಯ್ಯ ಹಗೆ ಮಾಡುವುದು, ಕೋಪ ಪಡುವುದು, ಸುಳ್ಳು ಹೇಳುವುದು, ಇಂಥ ಹಲವಾರು ಕಾರ್ಯಗಳನ್ನು ತಂದು ನಮ್ಮನ್ನು ಪಾಪ ಮಾಡುವುದಕ್ಕೆ, ದೇವರ ಮಕ್ಕಳಾಗಿರಬಾರದೆಂಬುದೇ ದೇವರಿಂದ ದೂರ ಮಾಡುವುದಕ್ಕೆ ಅನೇಕ ಪ್ರಯತ್ನಗಳು ಬರುವಾಗ ನಾವು ಅದರಿಂದ ಜಾಗರೂಕತೆಯಿಂದ ಏಸಪ್ಪ, ಪಾಪ ಮಾಡುವವರು ದೇವರಿಂದ ಹುಟ್ಟಿದವರೇ ಅಲ್ಲ, ದೇವರನ್ನ ಅರಿತವರೇ ಅಲ್ಲ. ತನ್ನ ಸಹೋದರನನ್ನು ಪ್ರೀತಿ ಮಾಡದೇ ಇರುವವನು ದೇವರನ್ನು ಬಲ್ಲವನು ಅಲ್ಲ, ದೇವನನ್ನು ಅರಿತವನೂ ಅಲ್ಲ. ಅಪ್ಪ, ಇದೆಲ್ಲ ಎಷ್ಟು ಮುಖ್ಯವಾದ ಕಾರ್ಯಗಳು, ಸಣ್ಣ ಕಾರ್ಯಗಳೆಂಬುದಾಗಿ ನಾವು ಇವುಗಳನ್ನು ಮರೆತು ಬಿಡುತ್ತೇವೆ ಸ್ವಾಮಿ. ಆದರೆ ನೀನಿವತ್ತು ನಮಗೆ ಹೇಳಿಕೊಡುವ ಪಾಠಗಳಿಗಾಗಿ ಸ್ತೋತ್ರ ಏಸಪ್ಪ. ನಾವು ಜಾಗರೂಕರಾಗಿ ಪಾಪಕ್ಕೆ ಎಡಕೊಡದೆ, ಪಾಪ ಮಾಡದೆ ಇರುವುದಕ್ಕೆ ನಮ್ಮನ್ನು ಬಲಪಡಿಸು, ಪ್ರತಿಯೊಬ್ಬೊಬ್ಬರನ್ನು ಬಲಪಡಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಲವಾರು ಸಾರಿ ನಮಗೆ ಯಾವುದು ಪಾಪ, ಯಾವುದು ತಪ್ಪು ಎಂಬುದಾಗಿ ತಿಳಿಯದೆ ನಾವು ಬಿದ್ದು ಹೋಗುವ ರೀತಿಯಲ್ಲಿ ನಮಗೆ ಮೋಸ ಬರುತ್ತದೆ. ನಾವು ಧೈರ್ಯವುಳ್ಳವರಾಗಿ, ಜಾಗರೂಕರಾಗಿ, ಸ್ಥಿರಚಿತ್ತರಾಗಿರೋಣ.
ಎಚ್ಚರಿಕೆಯಿಂದ ಇರೋಣ, ದೇವರ ವಾಕ್ಯವನ್ನು ಕಲಿಯೋಣ. ಅದು ನಮಗೆ ತಿಳಿಸಿಕೊಡುತ್ತದೆ ನಾವು ದೇವರ ಮಕ್ಕಳು ಯಾವ ರೀತಿಯಾಗಿ ಜೀವಿಸಬೇಕು ಎಂಬುದಾಗಿ. ಅನೇಕ ಸಾರಿ ದೇವರನ್ನ ನೋಡಿ ಕೇಳುತ್ತೇವೆ, ದೇವರೇ ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಏನು ಪಾಪ ಮಾಡಿದ್ದೀನಿ ಎಂಬುದಾಗಿ. ಆದರೆ ಅದಕ್ಕೆ ಬದಲಾಗಿ ನಾವು ಈ ರೀತಿಯಾಗಿ ಕೇಳೋಣ, ದೇವರೇ ನಾನು ಏನು ತಪ್ಪು ಮಾಡಿದರೂ ಕೂಡ ನನ್ನನ್ನು ತೊಳೆದು ನನ್ನನ್ನು ಶುದ್ಧ ಮಾಡು, ಪಾಪದಿಂದ ನನ್ನನ್ನು ಬಿಡಿಸಿ ಕಾಪಾಡು, ಪಾಪ ಮಾಡದಂತೆ ನನ್ನನ್ನು ನನ್ನ ಒಳಗಡೆ ವಾಸ ಮಾಡು ಎಂಬುದಾಗಿ ಕೇಳುವಾಗ ಹಲ್ಲೆಲೂಯ, ಒಂದು ವ್ಯತ್ಯಾಸದ ಜೀವನ, ಹೊಸ ಜೀವನ ನಮ್ಮ ಜೀವನ ನಾವು ನೋಡಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.